ಖಾಸಗಿ ನೆಟ್ವರ್ಕ್ಗಳ ಈ ಒಂದು ಯುಗದಲ್ಲಿ B S N L ಕೊನೆಯಾಗುವ ಕ್ಷಣದಲ್ಲಿತ್ತು. ಆದರೆ ಈಗ ಪುನಶ್ಚೇತನಗೊಂಡು ಸದ್ಯಕ್ಕೆ ಒಳ್ಳೆಯ ರೀತಿ ನಡೀತಾ ಇದೆ. Tata group B S N L ಅನ್ನು ಖರೀದಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದಿಷ್ಟು ಷೇರುಗಳನ್ನು ಅವರು ಖರೀದಿ ಮಾಡಿರಬೇಕು. ಹಾಗಾಗಿ ಈಗ B S N L ಹೊಸ ರೀತಿಯಲ್ಲಿ ಲಾಂಚ್ ಆಗಿದೆ. ಆರು ರೂಪಾಯಿಗೆ, ಅಂದರೆ ದಿನದ ಲೆಕ್ಕ ಹಾಕಿದರೆ ನಿಮಗೆ ಆರು ರೂಪಾಯಿಗೆ ಒಂದೂವರೆ ಜಿ ಬಿ ನಿಮಗೆ ಸಿಕ್ಕಂತಾಗುತ್ತೆ. ಹಾಗೆ ಹಂಡ್ರೆಡ್ ಮೆಸೇಜು ಇದೆ, ಜೊತೆಗೆ ಅನ್ಲಿಮಿಟೆಡ್ ಕಾಲ್ ಮಾಡ್ಬೋದು ನೀವು. ಆ ರೀತಿಯ ಒಂದು ಫೆಸಿಲಿಟಿಯನ್ನು ಕೊಟ್ಟಿದ್ದಾರೆ. ಎಂಬತ್ತೆರಡು ದಿನಕ್ಕೆ ನಿಮಗೆ ನಾನ್ನೂರ ಎಂಬತ್ತೈದು ರೂಪಾಯಿ ರೀಚಾರ್ಜ್ ಮಾಡಿದರೆ ಸಾಕು. ಆಗ ಇನ್ನು ಆ ಲೆಕ್ಕ ಹಾಕಿದರೆ ಇನ್ನೂ ಅದು ಕಡಿಮೆ ಆಗುತ್ತೆ, ಐದು ಪಾಯಿಂಟ್ ನೈನ್ ಒನ್ ಏನೋ ಆಗುತ್ತೆ. ಇದು ಮೂರು ತಿಂಗಳ ಲೆಕ್ಕ. ಹಾಗಾಗಿ B S N L recharge ಮಾಡಿಸುವವರು ಈಗ ಕೆಲವು ಕಡೆ B S N L ಅವರದೇ ಶಾಪ್ಗಳು ಓಪನ್ ಆಗಿದೆ. ಅಂದರೆ ಬೇರೆಯವರಿಗೆ ಟೈಅಪ್ ಆಗಿ ಶಾಪ್ಗಳನ್ನು, ಅಂದರೆ B S N L ಪ್ಲ್ಯಾನ್ಗಳನ್ನು ಕೊಟ್ಟಿದ್ದಾರೆ. ಹೊಸ ಸಿಮ್ಗಳನ್ನು ತಗೋಬೋದು ಅಥವಾ B S N ಎಲ್ಗೆ ಕನ್ವರ್ಟ್ ಮಾಡ್ಕೋಬೋದು. ಇದೊಂದು ಒಳ್ಳೆಯ ಫೆಸಿಲಿಟಿ. ಈಗಿನ ಏರ್ಟೆಲ್ ಜಿಯೋ ರೇಟ್ ಜಾಸ್ತಿ ಇರುವ ಈ ಒಂದು ಸಮಯದಲ್ಲಿ ಇದು ಒಳ್ಳೆ ಬೆನಿಫಿಟ್ ಅಂತ ಅನಿಸುತ್ತೆ. ಆದರೆ ನೆಟ್ವರ್ಕ್ ಕೂಡ ಅದೇ ರೀತಿ ಇದ್ದರೆ ತುಂಬ ಅನುಕೂಲ ಅನಿಸುತ್ತೆ. ಯಾಕೆಂದರೆ ಹಳ್ಳಿಗಳಲ್ಲಿ ಕರೆಂಟ್ ಹೋದರೆ B S N L ವರ್ಕೇ ಆಗ್ತಿರಲಿಲ್ಲ. ಈಗ ಹೇಗಿದೆ ಅಂತ ಗೊತ್ತಿಲ್ಲ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಹಳ್ಳಿಗಳಲ್ಲಿ ಅಥವಾ ಬೇರೆ ಎಲ್ಲೋ ಕಡೆ ಚೆನ್ನಾಗಿ ನೆಟ್ವರ್ಕ್ ಸಿಕ್ಕಿದರೆ ಈ ಒಂದು B S N L ಸಿಮ್ಮನ್ನು purchase ಮಾಡಿ ಈ ಪ್ಲ್ಯಾನ್ಗಳನ್ನು ಹಾಕಿಸ್ಕೊಂಡು ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಬೇರೆ ಖಾಸಗಿ ಈ ನೆಟ್ವರ್ಕ್ಗಳಿಗೆ ಹೋಲಿಸಿದರೆ ಈಗಿನ B S N L ಪ್ಲ್ಯಾನ್ಗಳು ತುಂಬ ಚೆನ್ನಾಗಿದೆ. ಅದೇ ರೀತಿ ನೆಟ್ವರ್ಕ್ಗಳು ವರ್ಕ್ ಆದರೆ ಇದು ದೊಡ್ಡ ಮಟ್ಟಿನ ಸಕ್ಸಸ್ ಆಗ್ಬೋದು. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ ಹೇಗಿದೆ ವಿಡಿಯೋಗಳು ಎಂದು. Thank you.